ಬದುಕಿನ ಕಷ್ಟ ಕೋಟಲೆಗಳನ್ನು ಪ್ರತಿಭಟಿಸುವುದಕ್ಕಿಂತ ಅವುಗಳ ವಿರುದ್ಧ ಹೋರಾಡಿದರೆ ಶ್ರೇಯಸ್ಸು ಖಂಡಿತ. Hi everyone, welcome to all in one art and creation channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಾವಿನಕಾಯಿ ಎಲೆಯ ಬ್ಯಾಗನ್ನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಮಾವಿನ ಎಲೆಯನ್ನು ಈ ಥರ ಮಧ್ಯಭಾಗದಲ್ಲಿ ಈ ಥರ ತುಂಡು ಒಂದು ಹರ್ಕೊಳ್ಬೇಕು, ಅದು ತುಂಡು ಮಾಡ್ಕೊಳ್ಬೇಕು. ನೋಡಿ, ಇದೇ ಥರ ಸೇಮ್ ಮಾಡ್ಕೊಳ್ಬೇಕು. ಸ್ವಲ್ಪ ಆಚೆ ಈಚೆ ಆದ್ರೂ ಸರಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾವು ಈ ಥರ ಚಿಕ್ಕ ಪುಟ್ಟ ಕ್ರಿಯೆಗಳನ್ನು ಮಾಡ್ತಾ ಇದ್ದರೆ ನಮ್ಮ ಮನಸ್ಸಿಗೆ ಒಂಥರ ಬಾಲ್ಯದ ನೆನಪುಗಳು ತುಂಬಾ ಬರುತ್ತವೆ. ನಾವು ಚಿಕ್ಕ ಇರುವಾಗ ಇದೇ ಥರದ್ದು ತುಂಬಾ ಮಾಡ್ತಿದ್ವಿ. ಸೊ ನಂತರ ಇದು ತೊಟ್ಟಿರುತ್ತಲ್ವ, ಆ ಕಡೆ ಒಂದು ಚೂರು ಈ ಥರ ಹರ್ಕೊಳ್ಬೇಕು. ನೋಡಿ, ನಂತರ ಈ ಥರ ಬಗ್ಗಿಸಿ ಈ ಥರ ಹಿಡ್ಕೊಳ್ಬೇಕು. ಇದು ಕೈ ಆಗಿರುತ್ತೆ. ನಾವು ಹ್ಯಾಂಡ್ ಬ್ಯಾಗಿಗೆಲ್ಲ ಬ್ಯಾ ಕೈ ಇರುತ್ತಲ್ಲ, ಸೊ ಅದೇ ಥರ. ನಂತರ ಇದರ ಮೇಲೆ ನಾವು ಆ ಕಟ್ ಮಾಡಿಟ್ಕೊಂಡಿರೋ ತುಂಡಿರುತ್ತಲ್ವ, ಸೊ ಅದನ್ನು ಈ ಥರ ಫೋಲ್ಡ್ ಮಾಡಿಕೊಳ್ಬೇಕು. ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆ ಇದೆಲ್ಲ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ಈ ಥರ ಚಿಕ್ಕ ಚಿಕ್ಕ ವಿಷಯಗಳಲ್ಲೇ ಖುಷಿ ಇರೋದು ಅಲ್ವಾ ಫ್ರೆಂಡ್ಸ್. ನೋಡಿ, ಈ ಥರ ನಂತರ ಈ ಥರ ಒಳಗಡೆಯಿಂದ ಹೀಗೆ ಫೋಲ್ಡ್ ಮಾಡಿಕೊಳ್ಬೇಕು. ಒಂದು ಸ್ಟೆಪ್ ಫೋಲ್ಡ್ ಮಾಡಿಕೊಂಡ್ರೆ ಸಾಕು. ನೋಡಿ, ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಲ್ವ, ಅದೇ ರೀತಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ನಂತರ ಒಂಚೂರು ತುದಿಯನ್ನು ಕಟ್ ಮಾಡಿ. ನೋಡಿ, ನಾನು ಕಟ್ ಮಾಡಿಕೊಂಡೆ, ನೀವು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇಲ್ಲಿ ಒಳಗೆ ಗ್ಯಾಪ್ ಇರುತ್ತಲ್ವ, ಅದರ ಒಳಗೆ ಇದನ್ನು ಸಿಕ್ಕಿಸಬೇಕು. ನೋಡಿ, ಇವಾಗ ಬ್ಯಾಗ್ ರೆಡಿಯಾಗಿ ಹೋಯಿತು. ಇದು ಬ್ಯಾಗ್ ಅಲ್ಲದ್ರೆ ಬೀಗ ಥರನೂ ಕಾಣುತ್ತೆ ಫ್ರೆಂಡ್ಸ್. ಏನೇ ಆಗಲಿ ಇದೊಂದು ಆಟಿಕೆ ಅಂತ ಹೇಳಬಹುದು. ಚಿಕ್ಕ ಮಕ್ಕಳಿಗೆ ಇದನ್ನು ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಇದಕ್ಕೇನು ಖರ್ಚಿರೋದಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ ಒಂದು ಲೈಕ್ ಮಾಡಿ. ಹಾಗೆಯೇ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮಗೆ ವಿಡಿಯೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆಯೇ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.